ಗಂ ಗಣಪತಾಯೇ ನಮಃ. ಶ್ರೀ ಗುರು ದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ವಶೀಕರಣಕ್ಕೋಸ್ಕರ, ಅದು ಹುಡುಗ ಹುಡುಗಿ ಆಗಲಿ ಅಥವಾ ಸ್ತ್ರೀ ವಶೀಕರಣ ಆಗಲಿ ಅಥವಾ ಗಂಡ ಹೆಂಡತಿ ವಶೀಕರಣ ಆಗಲಿ, ಅದಕ್ಕೆ ತುಂಬ ಶಕ್ತಿಶಾಲಿಯಾದಂಥ ಒಂದು ಯಂತ್ರ ಮತ್ತು ಮಂತ್ರ ಎರಡನ್ನ ತಗೊಂಡು ಬಂದಿದ್ದೀನಿ. ಇದನ್ನು ಹೇಗೆ ಮಾಡಬೇಕು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ಏನು ನಾನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಬನ್ನಿ ಇದರ ವಿಧಿ ವಿಧಾನ ತಿಳ್ಕೊಳ. ಇದಕ್ಕೆ ನಿಮಗೆ ಏನೆಲ್ಲ ಬೇಕು? ಮೊದಲನೆಯದಾಗಿ ಒಂದು ಭುಜಪತ್ರೆ ಬೇಕಾಗುತ್ತೆ, ಮತ್ತು ಕಸ್ತೂರಿ, ಗೋರಂಜನ, ಕೇಸರಿ ಈ ಮೂರು ಬೇಕಾಗುತ್ತೆ, ಮತ್ತು ಒಂದು ಕೆಂಪು ಪೆನ್ನು. ನಾನು ಡಿಸ್ಪ್ಲೇ ಮೇಲೆ ಒಂದು ಯಂತ್ರವನ್ನು ಕೊಟ್ಟಿದ್ದೀನಿ. ಯಂತ್ರದ ಒಳಗಡೆ ಬಾಕ್ಸ್ ಮಾಡಿ ಬೀಜಾಕ್ಷರಗಳನ್ನ ಬರೆದಿದ್ದೀನಿ, ಮತ್ತು ಮೇಲಗಡೆ ಹುಡುಗ ಮತ್ತು ಕೆಳಗಡೆ ಹುಡುಗಿ ಅಂತ ಬರೆದಿದ್ದೀನಿ. ಆ ಹುಡುಗ ಹುಡುಗಿಯನ್ನ ಜಾಗದಲ್ಲಿ ನಿಮ್ಮ ಮತ್ತು ನಿಮಗೆ ಬೇಕಾಗಿರುವವರ ಹೆಸರನ್ನು ಬರಿಬೇಕಾಗುತ್ತೆ. ಬರೆದು ಅದನ್ನು ಭುಜಪತ್ರೆ ಮೇಲೆ ಕೆಂಪು ಪೆನ್ನಿಂದ ಬರೀಬೇಕಾಗುತ್ತೆ. ಬರೆದು ಆದ ಮೇಲೆ ಅದನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ಇವಾಗ ಒಂದು ಮಂತ್ರ ಕೊಡ್ತೀನಿ. ಈ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಪಠನೆ ಮಾಡಬೇಕಾಗುತ್ತೆ. ಪಠನೆ ಮಾಡಿ ಆದ ಮೇಲೆ ಆ ಏನು ಭುಜಪತ್ರೆಯ ಮೇಲೆ ಆ ಯಂತ್ರವನ್ನು ಬರೆದಿರ್ತೀರೋ ಆ ಯಂತ್ರಗೆ ಉಫ್ ಅಂತ ಮೂರು ಸಾರಿ ಅಭಿಮಂತ್ರಿಸಿ. ಮೂರು ಸಾರಿ ಅಭಿಮಂತ್ರಿಸಿ ಆದ ಮೇಲೆ ಬೆಳ್ಳಿ ತಾಯಿತಾಗೆ, ಬೆಳ್ಳಿಯ ತಾಯಿತಾಗೆ ಇದನ್ನು ಹಾಕಿ ಹಾಕಿ ಕಸ್ತೂರಿ, ಗೋರಂಜನ, ಕೇಸರಿ ಮೂರನ್ನು ಸ್ವಲ್ಪ ಪ್ರಮಾಣದಲ್ಲಿ, ಅಂದರೆ ಆ ತಾಯಿತ ಎಷ್ಟು ತುಂಬುತ್ತೋ ಅಷ್ಟು ಪ್ರಮಾಣದಲ್ಲಿ ಸ್ವಲ್ಪ ಹಾಕಿ ಹಾಕಿ ಆದ ಮೇಲೆ ಅದನ್ನು ಲಾಕ್ ಮಾಡಿಬಿಡಿ. ಲಾಕ್ ಮಾಡಿ ಸಾಧ್ಯವಾದರೆ ಒಂದು ಫೆವಿಕ್ವಿಕ್ ತಂದಿಟ್ಕೊಳ್ಳಿ. ಆ ಕ್ಯಾಪನ್ನು ಏನು ಲಾಕ್ ಮಾಡ್ತೀರೋ ಮಾಡುವಾಗ ಲೈಟಾಗಿ ಸ್ವಲ್ಪ ಫೆವಿಕ್ವಿಕ್ ಆಗಿ ಅದನ್ನು ಕ್ಲೋಸ್ ಮಾಡಿ. ಏಕೆ ಅಂತ ಹೇಳಿದರೆ ಕೆಲವು ಸಮಯದಲ್ಲಿ ಆ ತಾಯಿತ ಓಪನ್ ಆಗಿಬಿಡುತ್ತೆ. ಓಪನ್ ಆದಾಗ ಅದೆಲ್ಲ ಆಚೆ ಬರುತ್ತೆ. ಸೊ ಅದು ಆಗಬಾರದು. ಅದಕ್ಕೋಸ್ಕರ ಇಷ್ಟನ್ನು ಮಾಡಿದ ಮೇಲೆ ಅದನ್ನು ಕೆಂಪು ದಾರದ ಸಹಾಯದಿಂದ ತಾಯಿತವನ್ನು ನಿಮ್ಮ ಕತ್ತಿಗಾಗಲಿ ಅಥವಾ ಬಲಗೈ ರಟ್ಟೆಗಾಗಲಿ ಕಟ್ಕೊಳ್ಳಿ. ಕಟ್ಕೊಂಡಿದ್ದ ಏಳು ದಿನದ ಒಳಗಡೆ ಅವರ ಕಡೆಯಿಂದ ನಿಮಗೆ ಫಲಿತಾಂಶ ಬರುತ್ತೆ. ಯಾರ ಕಡೆಯಿಂದ? ನೀವು ಯಾರ ಪ್ರೀತಿಗೋಸ್ಕರ ಚಡಪಡಿಸ್ತಾ ಇರ್ತೀರೋ, ಹಂಬಲಿಸ್ತಾ ಇರ್ತೀರೋ, ನನ್ನ ಲೈಫಲ್ಲಿ ಅವ್ರು ಬಂದರೆ ನನ್ನ ಜೀವನ ತುಂಬ ಸುಗಮವಾಗಿ ನಡೆಯುತ್ತೆ, ಅವರಿಲ್ಲ ಅಂದರೆ ನನಗೆ ಜೀವನ ನಡೆಸೋಕ್ಕಾಗಲ್ಲ ಅಂತ ಯಾರಿಗೋಸ್ಕರ ನೀವು ಚಡಪಡಿಸ್ತಾ ಇರ್ತೀರೋ ಅವರು ಅವರಾಗಿಯೇ ನಿಮ್ಮ ಹತ್ರ ಬರ್ತಾರೆ. ನಿಮ್ಮ ಹತ್ತಿರ ಬಂದು ನಿಮ್ಮ ಜೊತೆ ಮಾತನಾಡಿ ನಿಮ್ಮ ಜೊತೆ ಜೀವನ ನಡೆಸೋದಕ್ಕೆ ಅಥವಾ ನಿಮ್ಮ ಪ್ರೀತಿಯಲ್ಲಿ ಪಾತ್ರರಾಗೋದಕ್ಕೆ ಅವರು ರೆಡಿ ಆಗ್ತಾರೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ನಮೋ ಕ್ಲೀಂ ಕ್ಲೀಂ ರೀಂ ಅಮುಖಿ ವಶೀಕರಣಸ್ಯ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ಸ್ನೇಹಿತರೆ, ಓಂ ನಮೋ ಕ್ಲೀಂ ಕ್ಲೀಂ ರೀಂ ಅಮುಖಿ ವಶೀಕರಣಸ್ಯ. ಅಮುಖಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸಿಕೊಳ್ತಾ ಈ ಮಂತ್ರ ಪಠನೆ ಮಾಡಿ, ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ.